ನಮ್ಮ ಭಾರತ ದೇಶದ, ನಮ್ಮ ರಾಷ್ಟ್ರದ 76ನೇ ಸಂವಿಧಾನ ದಿನಾಚರಣೆಯನ್ನು ಇಡೀ ದೇಶವೆಲ್ಲ ಆಚರಣೆ ಮಾಡ್ತಾಯಿದೆ. ಅದೇ ರೀತಿ ನಮ್ಮ ಬೆಂಗಳೂರಲ್ಲಿ ನಮ್ಮ ವಕೀಲ ಮಿತ್ರರು ಏನು ಇವತ್ತಿನ ದಿವಸ 76ನೇ ಸಂವಿಧಾನ ದಿನಾಚರಣೆ, ಅದು ಒಂದು ಸಂದೇಶವಾಗಿ ಇಡೀ ರಾಷ್ಟ್ರಕ್ಕೆ, ರಾಜ್ಯಕ್ಕೆ, ಜಿಲ್ಲೆಗೆ, ಎಲ್ಲ ತಾಲೂಕುಗಳಿಗೆ ಒಂದು ರವಾನೆ ಆಗಲಿ, ಇದೊಂದು ಸುದ್ದಿ ಆಗಲಿ. ಎಲ್ಲ ಇವತ್ತಿನ ದಿವಸ ಏನು ನ್ಯಾಯಾಲಯಗಳಲ್ಲಿ ಏನು ಒಂದು ಓದ್ ತಗೋತಾ ಇದ್ದಾರೆ, ಅದರಲ್ಲೂ ಕೂಡ ಸಂವಿಧಾನ ಒಂದು ಪೀಠಿಕೆ ಒಂದು ಭಾಗವಾಗಿರ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇವೆ. ವಿಚಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ರಾಷ್ಟ್ರಕ್ಕೆ, ಭಾರತ ದೇಶಕ್ಕೆ ಕೊಟ್ಟಂಥ ಒಂದು ಕೊಡುಗೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಇದನ್ನು ಬೇರೆ ಯಾರು, ವಿಶ್ವದ ಯಾರೂ ಈ ಒಂದು ಪೀಠಿಕೆಯನ್ನು, ಸಂವಿಧಾನವನ್ನು ಕೊಡಲಾರರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಈ ರೀತಿಯಾಗಿ ನಮ್ಮ ಭಾರತ ದೇಶದಲ್ಲಿ ಜನಿಸಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಇಡೀ ವಿಶ್ವಕ್ಕೆ ಒಂದು ವಿಶ್ವ ಮಾನವರಾಗಿದ್ದಾರೆ ಅಂತ ಹೇಳೋದಕ್ಕೂ ಇಷ್ಟಪಡ್ತೀವಿ. ಇದಕ್ಕೆ ನಮ್ಮ ವಕೀಲರ ಮಿತ್ರರು ನ್ಯಾಯಾಲಯಗಳಲ್ಲಿ, ಸರ್ವೋಚ್ಚ ನ್ಯಾಯಾಲಯದಲ್ಲಿರ್ಬೋದು, ರಾಜ್ಯಗಳ ಉಚ್ಚ ನ್ಯಾಯಾಲಯಗಳಲ್ಲಿರ್ಬೋದು, ಜಿಲ್ಲಾ ನ್ಯಾಯಾಲಯಗಳಲ್ಲಿರ್ಬೋದು, ತಾಲೂಕು ನ್ಯಾಯಾಲಯಗಳಲ್ಲಿರ್ಬೋದು. ನಮ್ಮಲ್ಲಿ ಪ್ರತಿನಿತ್ಯನೂ ನಾವು ಬಳಸುವಂಥ, ನಾವು ಮಾಡುವಂಥ ಆರ್ಟಿಕಲ್ಸು ಒಂದು ಸಂವಿಧಾನ ಆತ್ಮಕ್ಕೆ ಇರೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ ಅಂತ ಹೇಳ್ತಾ, ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅವರವರು ಹಿಂದೆ ಏನು ಮಾಡಿದ್ದಾರೆ, ಇಡೀ ಒಂದು ಈ ಸಮುದಾಯಕ್ಕೆ, ವಕೀಲ ಮಿತ್ರರಿಗೆ, ಈ ಸಮಾಜಕ್ಕೆ ಒಂದು ಕೊಡುಗೆ ಆಗಿದೆ. ಅದರಲ್ಲೂ ನಾವು ವಕೀಲರುಗಳು ಏನು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ಅದು ಖಂಡಿತವಾಗ್ಲೂ ಈ ಸಮಾಜದಲ್ಲಿ ನಡೀತಕ್ಕಂಥ ದುರ್ಘಟನೆಗಳಿರ್ಬೋದು, ಒಳ್ಳೇದಿರ್ಬೋದು, ಆಗ್ತಾ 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 ಇರಬೇಕಾದ್ರೆ ನಮ್ಮ ವಕೀಲರ ಒಂದು ಸಮುದಾಯವೇ ಕಾರಣ ಅಂತ ಹೇಳೋದಕ್ಕೂ ಇಷ್ಟಪಡ್ತೀವಿ. ವಕೀಲ ಮಿತ್ರರು ಏನು ಇವತ್ತಿನ ದಿವಸ ನಮ್ಮ AABಯಲ್ಲಿ ಆಚರಣೆ ಮಾಡಬೇಕಾಗಿತ್ತು, ಅದನ್ನು ಇವತ್ತು ಆಚರಣೆ ಮಾಡದೆ ನಾವೊಂದು ಬಾಹ್ಯವಾಗಿ ಹೊರಗಡೆ ಬಂದು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮಗೆ ಒಳ್ಳೆ ಒಂದು ಬೆಂಬಲ, ಪ್ರೋತ್ಸಾಹ ಸಿಕ್ಕಿದೆ. ಮತ್ತು ನಮ್ಮ ಈ ಒಂದು ಕರ್ನಾಟಕ ರಾಜ್ಯ ಇನ್ನೂ ಉತ್ತಮವಾದ ಅಭ್ಯರ್ಥಿಗಳು ಬಂದರೆ ನಮ್ಮ ಎರಡನೇ ಪ್ರಾತಿನಿಧ್ಯದ ಒಂದು ಮತವನ್ನು ಅವ್ರಿಗೆ ಹಾಕೋದ್ರ ಮುಖಾಂತರ 2, 3, 4, 5 ಆ ರೀತಿ ಹಾಕೋದ್ರ ಮುಖಾಂತರ ಅವ್ರ ಗೆಲುವಿಗೆ ನಾವೆಲ್ಲ ಕಾರಣರಾಗ್ತೀವಿ, ಗೆಲ್ಲಿಸ್ಕೋತೀವಿ. ಅವ್ರ ಉತ್ತಮವಾದ ಒಂದು ಸೇವೆಯನ್ನು ಈ ವಕೀಲ ಮಿತ್ರ ಸಮುದಾಯಕ್ಕೆ ನೀಡಲಿ ಅಂತ ಹೇಳ್ತಾ ನಾನೊಂದು ಆಶಿಸ್ತೇನೆ.
6ನೇ ಸಂವಿಧಾನ ದಿನಾಚರಣೆಯನ್ನು ನನ್ನೆಲ್ಲ ವಕೀಲ ಬಾಂಧವರು ಬಂದು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹಿರಿಯ ಮತ್ತು ಕಿರಿಯ ವಕೀಲರು, ಜ್ಞಾನದ ಸಂಕೇತಗಳನ್ನು ಹೊಂದಿರತಕ್ಕಂಥ ವಕೀಲರುಗಳು ಇಲ್ಲಿರುವುದರಿಂದ ಒಂದು ಬೃಹದಾಕಾರದ ಒಂದು ದೇಶವನ್ನು ಕಟ್ಟುವಂಥ ಕೆಲಸ ಆಗಬೇಕು ವಕೀಲರುಗಳಿಂದ. ಈ ವಕೀಲರ ಉದ್ದೇಶ ಈ ಸಮಾಜವನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ಉದ್ದೇಶದಿಂದ ಕೂಡಿರುತ್ತದೆ ವಕೀಲರದು. ಏನು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೋ ಒಂದು ಪ್ರಿಯಾಂಬಲ್ಸ್, ಪೀಠಿಕೆಗಳು ಹಾಗೂ ಹಕ್ಕು ಮತ್ತು ಕರ್ತವ್ಯಗಳು, Directive Principles of State Policy, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಅದೇ ರೀತಿ ಈ ಒಂದು ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳನ್ನು ನೇಮಕ ಮಾಡ್ತಕ್ಕಂಥದ್ದು Articles 124, 124B, High Court CJ ಆಗಿರ್ಬೋದು. ಈ ಥರ ಎಲ್ಲ ಒಂದು ಕಾನ್ಸ್ಟಿಟ್ಯೂಷನ್ ದೇಶದ ಮೊದಲ ರಾಷ್ಟ್ರಪತಿ ಆಗಿರ್ತಕ್ಕಂಥ ದ್ರೌಪದಿ ಮುರ್ಮು ಸಾಹೇಬರಿಂದ ಹಿಡಿದು ಕಟ್ಟ ಕಡೆಯ ವ್ಯಕ್ತಿ ಕೂಡ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ಒಂದು ಫಲಾನುಭವಿಗಳು ಅಂತ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ ಹಾಗೂ ನನ್ನ ಮಾಧ್ಯಮದವರೇ, ನಾನು ಏನು ಈ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಬಯಸಿರ್ತೇನೆ. ಚಿಕ್ಕ ವಯಸ್ಸು ನಂದು. ಅಡ್ವೊಕೇಟ್ ಎನ್ರೋಲ್ಮೆಂಟ್ ಆಗಿ ನವೆಂಬರ್ 28 ಬಂದರೆ 12 ವರ್ಷ ಪೂರ್ಣಗೊಳ್ತಾ ಇದೆ. ಗವರ್ನಿಂಗ್ ಕೌನ್ಸಿಲಲ್ಲಿ 650 ಮತಗಳನ್ನ ನನ್ನ ಪ್ರೀತಿಯ ವಕೀಲ ಮಿತ್ರರು ಕೊಟ್ಟಿದ್ದಾರೆ. ನನಗೆ ಆಭಾರಿ, ಅವ್ರಿಗೆಲ್ಲ ಆಭಾರಿಯಾಗಿರುತ್ತೇನೆ. ದಯವಿಟ್ಟು ಅದೇ ರೀತಿ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಎಲ್ಲ ನನ್ನ ವಕೀಲ ಮಿತ್ರರು ನನಗೆ ಒಂದು ಅವಕಾಶ ಕೊಡಬೇಕಾಗಿ ನನ್ನ ಕಳಕಳಿಯ ಮನವಿ ಮಾಡುತ್ತಾ, ಹಾಗೂ ನನ್ನ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ವಕೀಲ ಬಾಂಧವರು ಹಾಗೂ ಮಾಧ್ಯಮದವರಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಸಂವಿಧಾನ. 76ನೇ ಸಂವಿಧಾನದ ಶುಭಾಶಯಗಳನ್ನು ಕೋರುತ್ತಾ ಮುಗಿಸ್ತಾ ಇದ್ದೀನಿ. ಡಿಪಾಸಿಟ್ ಅಮೌಂಟ್ ಇದೆಯಲ್ಲ ಈಗ ಅಭ್ಯರ್ಥಿ, ಆ ಡಿಪಾಸಿಟ್ ಅಮೌಂಟ್ 1 ಲಕ್ಷ ಇದೆ. ಈಗ ಇನ್ನೂ ಕಡಿಮೆ ಮಾಡ್ಬೇಕಂತ ಹೇಳಿ ಆನರಬಲ್ ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇದೆ ಕೇಸ್. ಚುನಾವಣೆ ನಡೆಯೋ ಸಾಧ್ಯತೆ ಇದೆ. ಮಾರ್ಚ್ 16th ಒಳಗಡೆ ನಡೆಯೋ ಚಾನ್ಸಸ್ ಇದೆ.